S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. S NEWSಗೆ ಸ್ವಾಗತ. ಹಿಂದಿನ ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆ ಸಕಲ ಸಿದ್ಧತೆ, ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ. ಕೆಂಡದಂಥ ಉರಿ ಬಿಸಿಲಿಗೆ ತತ್ತರಿಸಿದ ಜನ ಹೊರಗೆ ಬಾರದೆ ಬಿಕೋ ಎನ್ನುತ್ತಿರುವ ರಸ್ತೆಗಳು. ಮತದಾನ ನಿಮ್ಮ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ, ಗೀತಾ ಹಿರೇಮಠ್. ಬೇಸಿಗೆಯ ಕೆಂಡದಂಥ ಹುರಿ ಬಿಸಿಲಲ್ಲಿ ಬೆವರಿಳಿಸುತ್ತಿರುವ ಟ್ರಾಫಿಕ್ ಪೊಲೀಸರು. ಕೊಪ್ಪಳ ಲೋಕಸಭಾ ಚುನಾವಣೆ ಬಗ್ಗೆ ತಾಲೂಕಿನಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, 58 ಸಿಂಧನೂರು ವಿಧಾನಸಭಾ ಕ್ಷೇತ್ರ, 8 ಕೊಪ್ಪಳ ಲೋಕಸಭಾ ಕ್ಷೇತ್ರದ ಚುನಾವಣೆ ಬಗ್ಗೆ ತಾಲೂಕು ಆಡಳಿತದಿಂದ ಈಗಾಗಲೇ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಾಲೂಕು ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ತಿಳಿಸಿದರು. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿನ ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ 1,25,413 ಮಹಿಳಾ ಮತದಾರರು, 1,18,893 ಪುರುಷ ಮತದಾರರು ಹಾಗೂ ಇತರೆ 23 ಮತದಾರರು, ಒಟ್ಟು 2,44,215 ಮತದಾರರಿದ್ದಾರೆ ಎಂದರು. 4,715 ಯುವ ಮತದಾರರು ಹೆಸರು ಸೇರ್ಪಡೆಯಾಗಿದ್ದಾರೆ. ವಿಕಲಚೇತನರು 3,062, 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕ ಮತದಾರರು 1,393 ಇದ್ದಾರೆ. ಇವರಿಗೆ ಮನೆಯಲ್ಲಿ ಕುಳಿತು ಮತದಾನ ಮಾಡುವ ಅವಕಾಶ ಕಲ್ಪಿಸಲಾಗಿದೆ. ಒಟ್ಟು 269 ಮತಗಟ್ಟೆ ಕೇಂದ್ರಗಳನ್ನು ತೆರೆಯಲಾಗಿದೆ. ಅದರಲ್ಲಿ ಸೂಕ್ಷ್ಮ 65, ಅತಿ ಸೂಕ್ಷ್ಮ 5 ಮತಗಟ್ಟೆಗಳನ್ನು ಗುರುತಿಸಲಾಗಿದೆ ಎಂದರು. 58 ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಮತದಾರರು ನಿರ್ಭೀತಿಯಿಂದ ಮತಗಟ್ಟೆಗಳಿಗೆ ಬಂದು ತಮ್ಮ ಹಕ್ಕಿನ ಅಮೂಲ್ಯ ಮತ ಚಲಾವಣೆ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಮತದಾರರಲ್ಲಿ ಮನವಿ ಮಾಡಿಕೊಂಡರು.
ನಮಸ್ಕಾರ. ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 2,44,215 ಮತದಾರರಿದ್ದಾರೆ. ಸಿಂಧನೂರು ಲೋಕಸಭಾ ವ್ಯಾಪ್ತಿಯಲ್ಲಿ, ಇದು ಕೊಪ್ಪಳ ಲೋಕಸಭಾ ವ್ಯಾಪ್ತಿಯ ಸಿಂಧನೂರು ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 2,44,215 ಮತದಾರರು. ಅದರಲ್ಲಿ ಹೆಣ್ಣು ಅಂದರೆ ಮಹಿಳಾ ಮತದಾರರು 1,25,413 ಇದ್ದಾರೆ. ಪುರುಷ ಮತದಾರರು 1,18,893 ಇದ್ದಾರೆ. ಅದರ್ಸ್ ಬಂದು 20 ಜನ ಇದ್ದಾರೆ. ಒಟ್ಟು 269 ಮತಗಟ್ಟೆಗಳಿದ್ದಾವೆ. ಅದರಲ್ಲಿ 65 ಸೂಕ್ಷ್ಮ ಮತಗಟ್ಟೆಗಳು, ಒಂದು 5 ವಲ್ನರೇಬಲ್ ಮತಗಟ್ಟೆಗಳನ್ನು ನಾವು ಗುರುತು ಮಾಡಿದ್ದೇವೆ. ಅಲ್ಲಿ ಎಕ್ಸ್ಟ್ರಾ ಪೊಲೀಸ್ ಬಂದೋಬಸ್ತನ್ನು ಸಹ ನಾವು ನಿಯೋಜನೆ ಮಾಡಿದ್ದೀವಿ. 85 ವರ್ಷಕ್ಕೂ ಅಧಿಕ ಮತದಾರರು 1393 ಜನ ಇದ್ದಾರೆ. ಮತ್ತು PWD voters ಅಂದರೆ ವಿಕಲಚೇತನರು ಅವರು 3062 ಜನ ಇದ್ದಾರೆ. ಸೊ ಒಟ್ಟಾರೆ ಇವರಿಗೆ ನಾವು ವೋಟ್ ಫ್ರಮ್ ಹೋಮ್ ಅಂತಕ್ಕಂಥ ಕಾನ್ಸೆಪ್ಟ್ ಅಡಿಯಲ್ಲಿ ನಾವು ವಿಶೇಷ ಮತದಾನ ವ್ಯವಸ್ಥೆಯನ್ನು 12D ಅಡಿಯಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಇದರ ಹೊರತಾಗಿ ನಾವು ಎಲೆಕ್ಷನ್ ಬೇಕಾದಂಥ ಸಕಲ ಸಿದ್ಧತೆಯನ್ನು ನಾವು ಮಾಡ್ಕೊತಾ ಇದ್ದೀವಿ. ಮೇ 7ರಂದು ನಡೆಯುವಂತಹ ಮತದಾನದಲ್ಲಿ ಎಲ್ಲರೂ ಸಹ ಭಾಗಿಯಾಗಿ ಪ್ರಜಾಪ್ರಭುತ್ವವನ್ನು ಬಲಿಷ್ಠಗೊಳಿಸೋಣ. ಧನ್ಯವಾದ.
ನಗರದಲ್ಲಿ ಶನಿವಾರ ಮಧ್ಯಾಹ್ನ 41 ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚು ತಾಪಮಾನ ದಾಖಲಾದ ಹಿನ್ನೆಲೆಯಲ್ಲಿ ಜನರು ತತ್ತರಿಸಿದರು. ಸದಾ ಜನ ಜಂಗುಳಿಯಿಂದ ತುಂಬಿ ತುಳುಕುವ ತಹಸೀಲ್ ಕಾರ್ಯಾಲಯದ ಆವರಣ ಬಿಸಿಲಿನ ಕಾರಣಕ್ಕೆ ಬಿಕೋ ಎನ್ನುವ ವಾತಾವರಣವೂ ಕಂಡುಬಂತು. ಮಧ್ಯಾಹ್ನ ಪ್ರಮುಖ ರಸ್ತೆಗಳಲ್ಲಿ ಸಾಧಾರಣ ವಾಹನ ದಟ್ಟಣೆ ಇತ್ತು. ಹೆಚ್ಚಿನ ಉಷ್ಣಾಂಶದ ಕಾರಣದಿಂದಾಗಿ ಬಹಳಷ್ಟು ಜನರು ಮನೆಯಿಂದ ಹೊರಬರಲು ಹಿಂದೇಟು ಹಾಕುತ್ತಿದ್ದಾರೆ. ಗಂಗಾವತಿ ಮಾರ್ಗದ ರಸ್ತೆ, ರಾಯಚೂರು ಕುಷ್ಟಗಿ ಮಾರ್ಗದ ರಸ್ತೆಯ ಗಿಡಗಳ ನೆರಳಿಗೆ ಜನರು ಆಶ್ರಯ ಪಡೆದಿದ್ದು ಕಂಡುಬಂತು. ದಿನದಿಂದ ದಿನಕ್ಕೆ ವಾತಾವರಣದಲ್ಲಿ ಬಿಸಿಲಿನ ಧಗೆ ಹೆಚ್ಚುತ್ತಿರುವುದಲ್ಲದೆ ಮಧ್ಯಾಹ್ನ 12 ಗಂಟೆಯ ಮೇಲ್ಪಟ್ಟು 4 ಗಂಟೆಯ ಆಸುಪಾಸಿನವರೆಗೂ ಬಿಸಿಗಾಳಿ ಬೀಸುತ್ತಿರುವುದರಿಂದ ವೃದ್ಧರು, ಮಕ್ಕಳು ಸೇರಿದಂತೆ ಅನಾರೋಗ್ಯ ಪೀಡಿತರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಮತದಾನ ನಿಮ್ಮ ಹಕ್ಕು. ಯಾವುದೇ ಕಾರಣಕ್ಕೂ ಮತದಾನದಿಂದ ದೂರ ಉಳಿಯದೆ ತಪ್ಪದೆ ಕಡ್ಡಾಯವಾಗಿ ಮತದಾನ ಮಾಡುವಂತೆ ತಾಲೂಕು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ ಹೇಳಿದರು. ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಆರೋಗ್ಯ ಇಲಾಖೆಯಿಂದ ನಗರದ ಕರ್ನಾಟಕ ಹೌಸಿಂಗ್ ಕಾಲೋನಿಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಡ್ಡಾಯವಾಗಿ ಮತದಾನ ಮಾಡಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಮತದಾನ ಮಾಡುವುದು ನಮ್ಮ ಹಕ್ಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಪಡದೆ ಅಮೂಲ್ಯವಾದ ನಿಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸೋಣ. ಬೇಸಿಗೆಯ ತಾಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ನಮ್ಮ ಆರೋಗ್ಯದ ಮೇಲೆ ಆಗುವ ಪರಿಣಾಮದ ಬಗ್ಗೆ ತಪ್ಪಿಸಲು 12 ಗಂಟೆಯಿಂದ 4 ಗಂಟೆಯವರೆಗೂ ಹೊರಗೆ ಬಾರದೆ ಸಂಪೂರ್ಣ ಕಾಟನ್ ಬಟ್ಟೆಗಳನ್ನೇ ಧರಿಸಬೇಕು. ಶುದ್ಧವಾದ ನೀರನ್ನು ಸೇವಿಸಬೇಕು ಎಂದರು. ಕೆರೆ ನೀರನ್ನು ಕಾಯಿಸಿ ಆರಿಸಿ ಕುಡಿಯಬೇಕು. ಊಟದ ಮೊದಲು, ಶೌಚದ ನಂತರ ಕೈಗಳನ್ನು ಸಾಬೂನು ಮತ್ತು ನೀರಿನಿಂದ ತಪ್ಪದೆ ತೊಳೆಯಿರಿ. ಕುಡಿಯುವ ನೀರನ್ನು ಕನಿಷ್ಠ 20 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಆರಿಸಿ ಸೋಸಿ ಕುಡಿಯಲು ಬಳಸಿ. ಡೆಂಗ್ಯೂ ಜ್ವರದಂಥ ಮಾರಣಾಂತಿಕ ಕಾಯಿಲೆಗಳ ಬಗ್ಗೆ ಎಚ್ಚರ ಇರಲಿ ಎಂದರು. ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಸದರಿ ಕಾರ್ಯಕ್ರಮದಲ್ಲಿ ಕಮಲಾ, ಬಸಮ್ಮ, ನರ್ಸಿಂಗ್ ಆಫೀಸರ್, ಆಶಾ ಕಾರ್ಯಕರ್ತೆಯರಾದ ಹುಲಿಗೆಮ್ಮ, ಗಂಗಮ್ಮ, ಅಂಗನವಾಡಿಯ ವಿದ್ಯಾವತಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ತಾಲೂಕಿನ ರೌಡ್ಕುಂದ ಹೋಬಳಿಯ ರಮಾ ಕ್ಯಾಂಪ್ನಲ್ಲಿ ಸಹ ಸಾರ್ವಜನಿಕರಿಗೂ ಆರೋಗ್ಯ ಇಲಾಖೆಯಿಂದ ಮತದಾನದ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಾಡಲಾಯಿತು. FA Hanagi, Saraswati, Rajeshwari ಸೇರಿದಂತೆ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Sindhanur ನಗರದಲ್ಲಿರುವ ಪ್ರಮುಖ ವೃತ್ತಗಳಲ್ಲಿ, ಬೀದಿಗಳಲ್ಲಿ ಸಂಚಾರಿ ಪೊಲೀಸರು ಸಾರ್ವಜನಿಕರ ಹಿತಕ್ಕಾಗಿ ಸರಿಸುಮಾರು 42 ಡಿಗ್ರಿ ಸೆಲ್ಸಿಯಸ್ ಹುರಿ ಬಿಸಿಲಿನಲ್ಲಿ ಉಸಿರು ಬಿಡುತ್ತಾ ಹೈರಾಣಾಗಿ ತಮ್ಮ ಕರ್ತವ್ಯ ಪಾಲನೆ ಮಾಡುತ್ತಿದ್ದಾರೆ. ಇದನ್ನು ಕಂಡ ಜನರು ಸಲಾಂ ಹೇಳುತ್ತಿದ್ದಾರೆ.
ನಗರದ ಗಾಂಧಿ ವೃತ್ತ, ಬಸವ ಸರ್ಕಲ್, ಕನಕದಾಸ ವೃತ್ತ, ಪೋಸ್ಟ್ ಆಫೀಸ್ ಸೇರಿದಂತೆ ಹಲವಾರು ಕಡೆ ಕರ್ತವ್ಯದಲ್ಲಿ ನಿರತರಾದ ಸಂಚಾರಿ ಪೊಲೀಸರು ಈ ಸುಡು ಬಿಸಿಲಲ್ಲಿ ಮುಖಕ್ಕೆ ಕರವಸ್ತ್ರದಿಂದ ಒರೆಸಿಕೊಳ್ಳುತ್ತಾ, ನೀರು ಕುಡಿಯುತ್ತಾ, ಯಾವುದೇ ಅಪಘಾತಗಳು ಜರುಗದಂತೆ ಮುನ್ನೆಚ್ಚರಿಕೆ ಕ್ರಮಕ್ಕಾಗಿ ಸಂಚಾರಿ ಪೊಲೀಸರು ಕರ್ತವ್ಯದಲ್ಲಿರುವುದು ಯಾರಿಗೂ ಈ ನೌಕರಿ ಬೇಡಪ್ಪ ಎಂಬಂತಾಗುತ್ತದೆ. ಸಂಚಾರಿ ಪೊಲೀಸರದು ಎಲ್ಲರಂತೆ ನೌಕರಿ, ಆದರೆ ಬಿಸಿಲು ದಿನಗಳನ್ನು ಕಳೆಯುವುದು ದೊಡ್ಡ ಸವಾಲೇ ಸರಿ. ಬಾಯಿಂದ ಸೀಟಿ ಊದುತ್ತಾ ರಸ್ತೆ ಮಧ್ಯೆ ನಿಂತು ಎಡ ಬಲ ಹಿಂದೆ ಮುಂದೆ ಎಲ್ಲ ಕಡೆ ಸರಿಯಾಗಿ ಸಂಚಾರಿ ನಿಯಮಗಳು ಪಾಲನೆಯಾಗುತ್ತಿದೆಯಾ ಅಥವಾ ಇಲ್ವಾ ಎಂದು ಗಮನಿಸಬೇಕಾಗಿದೆ. 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನಲ್ಲಿ ಸಮಯಕ್ಕೆ ಸರಿಯಾಗಿ ನೀರು, ಊಟ, ನಿದ್ದೆ ಆಗದಿದ್ದಲ್ಲಿ ಲೋ BP ಆಗುವ ಚಾನ್ಸ್ ಇದೆ ಎಂದು ವೈದ್ಯರು ಹೇಳುತ್ತಾರೆ. ಬೇರೆ ಸರ್ಕಾರಿ ನೌಕರದಾರರು ತಣ್ಣಗೆ ಫ್ಯಾನ್, ಏರ್ ಕೂಲರ್ ಹಾಕಿಕೊಂಡು ನೆರಳಿನಲ್ಲಿ ಗಾಳಿಗೆ ನೌಕರಿ ಮಾಡುತ್ತಾರೆ. ಆದರೆ ಈ ಕಾನೂನು ಪಾಲನೆಯ ಈ ಸಂಚಾರಿ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ಹಾಡು ಹಗಲೇ ಬಿಸಿಲು, ಮಳೆ, ಚಳಿ ಎನ್ನದೇ ನೌಕರಿ ಮಾಡಬೇಕಾಗಿದೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆ ಸಕಲ ಸಿದ್ಧತೆ, ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ. ಕೆಂಡದಂಥ ಉರಿ ಬಿಸಿಲಿಗೆ ತತ್ತರಿಸಿದ ಜನ, ಹೊರಗೆ ಬಾರದೆ ಬಿಕೋ ಎನ್ನುತ್ತಿರುವ ರಸ್ತೆಗಳು. ಮತದಾನ ನಿಮ್ಮ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ, ಗೀತಾ ಹಿರೇಮಠ್. ಬೇಸಿಗೆಯ ಕೆಂಡದಂಥ ಉರಿ ಬಿಸಿಲಲ್ಲಿ ಬೆವರಿಳಿಸುತ್ತಿರುವ ಟ್ರಾಫಿಕ್ ಪೊಲೀಸರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.